ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಹೊಸ voter ID, new registration for general electorates ಏನಿದೆ, ಫಿಲ್ ಫಾರ್ಮ್ ನಂಬರ್ 6 ಫಸ್ಟ್ನೇ ಆಪ್ಷನ್ ಏನಿದೆ, ಅದನ್ನು ಯಾವ ಥರ ಹೊಸ voter ID ಯಾವ ಥರ ಹಾಕೋದಂತ ತೋರಿಸ್ಕೊಡ್ತಿದ್ದೀನಿ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ, ಫಸ್ಟ್ನೇ ಆಪ್ಷನ್ ಕ್ಲಿಕ್ ಮಾಡಿದ ಮೇಲೆ ಸ್ಟೇಟ್ ಕೇಳುತ್ತೆ, ಡಿಸ್ಟಿಕ್ ಕೇಳುತ್ತೆ, ಯಾವ ಸ್ಟೇಟು, ಯಾವ ರಾಜ್ಯ, ಯಾವ ಜಿಲ್ಲೆ ಹಾಕಿದ ಮೇಲೆ ನೆಕ್ಸ್ಟ್ ಅಪ್ಡೇಟ್ ಏನಾಗುತ್ತೆ ಅಂದರೆ ಅಸೆಂಬ್ಲಿ ನೋಡಿ, number and name of assembly constituencies, ವಿಧಾನಸಭಾ ಕ್ಷೇತ್ರ ಯಾವುದು ನಿಮ್ಮದು, MLA election ನಡೆಯೋದು, ಅದು ತಾಲೂಕು ತೊಗೊಂಡ್ಮೇಲೆ ಅರ್ಧ ಆಟೋಮೆಟಿಕ್ಕು ಬಂದುಬಿಡುತ್ತೆ ನಂಬರ್ ಎಷ್ಟು ಅಂತೇಳಿ. ನೋಡಿ, ಸ್ಟೇಟ್ ತೊಗೊಂಡಾಯ್ತು, ಜಿಲ್ಲೆ ತೊಗೊಂಡಾಯ್ತು, ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಕೊಟ್ಟ ಮೇಲೆ first name of the followed by middle name. First name ಅಂದರೆ ಆಧಾರ್ ಕಾರ್ಡ್ನಲ್ಲಿ ಯಾವ ಥರ ಇದೆಯೋ ಅದೇ ಥರನೇ ಹಾಕಿ. ಆಧಾರ್ ಕಾರ್ಡ್ನಲ್ಲಿ ಏನಾದರೂ ಸರ್ ನೇಮ್ ಇದ್ದರೆ ಸರ್ ನೇಮ್ ಹಾಕಿ, ಇಲ್ಲಾಂದರೆ ಇಲ್ಲ, ಕಂಪಲ್ಸರಿ ಇಲ್ಲ. ಸ್ಟಾರ್ ಮಾರ್ಕ್ ಏನಿದೆ ಅದರ ಪ್ರಕಾರ ಹಾಕಿ. ಕನ್ನಡದಲ್ಲಿ ಕೂಡ ಟೈಪ್ ಮಾಡಬೇಕು, ಇಲ್ಲಾಂದರೆ ಕನ್ನಡ ಟೈಪಿಂಗ್ ಅಂತೇಳಿ ಕಾಪಿ ಆ್ಯಂಡ್ ಪೇಸ್ಟ್ ಮಾಡ್ಬೋದು. ನೋಡಿ, ಅಪ್ಲೋಡ್ ಫೋಟೋಗ್ರಾಫ್ ಅಂದರೆ ಫೋಟೋನ ಅಪ್ಲೋಡ್ ಮಾಡಬೇಕು. ಯಾರು ಕ್ಯಾಂಡಿಡೇಟ್ ಇದ್ದಾರೋ ಅವ್ರ ಫೋಟೋನ, ಒಂದು ಫೋಟೋನ ಅಪ್ಲೋಡ್ ಮಾಡಬೇಕು. ಯಾರ್ದು voter ID ಮಾಡ್ತಾಯಿದ್ದೀವೋ ಅವ್ರ ಫೋಟೋನ ಅಪ್ಲೋಡ್ ಮಾಡಬೇಕು. ನೋಡಿ, ಈ ಥರ ಬರುತ್ತೆ. ಕ್ರಾಪ್ ಬೇಕಾದರೆ ಮಾಡ್ಕೋಬೋದು, ಜೂಮ್ ಇನ್ ಜೂಮ್ ಔಟು. ಬೇಡ ಅಂದರೆ ಸೇವ್ ಅಂತ ಕೊಡಿ. ನೋಡಿ, ಸಿಂಪಲ್ ಆಗಿದೆ. voter ID ಹಾಕ್ತಾಯಿದ್ದೀವಿ, ಸೇವ್ ಅಂತ ಕೊಟ್ಟು. ಅಪ್ಲೋಡ್ ಫೋಟೋಗ್ರಾಫ್ ಕೊಟ್ಟ ಮೇಲೆ ಸೇವ್ ಅಂತ ಕೊಡಿ. ನೋಡಿ, ಇಲ್ಲಿ ಒಂದು ಆಪ್ಷನ್ ಬರಬೇಕು, ಹ್ಯೂಮನ್ ಫೇಸ್ ಡಿಟೆಕ್ಟೆಡ್ ಸಕ್ಸಸ್ಫುಲಿ ಅಂತ ಬರಬೇಕು. ಅಂದರೆ ಓಕೆ ಅಂತ ಕೊಡಿ, ಅಂದರೆ ಓಕೆ ಇದೆ ಅಂತ ಅರ್ಥ. ನೆಕ್ಸ್ಟ್ ಅಂತ ಕೊಡಬೇಕು. ಕೊಟ್ಟ ಮೇಲೆ ರಿಲೇಟಿವ್ಸ್, ಇವ್ರದ್ದು ಫಾದರ್ ಇದ್ದಾರೋ, ಮದರ್ ನೇಮು, ಹಸ್ಬೆಂಡ್ ಯಾವುದಿದೆ. ಇವರು ತಂದೆ ಇನ್ನು ಮ್ಯಾರೇಜ್ ಆಗಿರೋದಿಲ್ಲ, ಅದಕ್ಕೆ ಫಾದರ್ ನೇಮಿಂದ ಹಾಕ್ತಾಯಿದ್ವಿ. ಅವ್ರ ತಂದೆಯವರ ಹೆಸರು ಇದೆ ಆಧಾರ್ ಕಾರ್ಡಲ್ಲಿ, ಅದರ ಪ್ರಕಾರನೇ ಹಾಕ್ತಾಯಿದ್ದೀವಿ. ಸಿಂಪಲ್ ಆಗಿದೆ, 2 ನಿಮಿಷ ಹಾಕ್ಬೋದು ಇದನ್ನ. ನೇಮ್, ಫಾದರ್ ನೇಮ್ ಹಾಕಬೇಕು. ಹಾಕಿದ ಮೇಲೆ ಕೆಳಗಡೆ ಸೇಮ್ ಹೆಂಗೆ ಆಧಾರ್ ಕಾರ್ಡಲ್ಲಿ ಇರುತ್ತೋ ಅದೇ ಪ್ರಕಾರನೇ ಹಾಕಬೇಕು.
ನೇಮ್ ಬಂದಾಗ ಕೆಳಗಡೆ ಕನ್ನಡದಲ್ಲಿ, ಹೊರಗಡೆ ಕ್ಲಿಕ್ ಮಾಡಿದಾಗ ಕನ್ನಡದಲ್ಲಿ ಬಂದ್ಬಿಡುತ್ತೆ. ಕನ್ನಡದಲ್ಲಿ ತಪ್ಪಾಗಿದ್ದರೆ ಮತ್ತೆ ಕನ್ನಡದಲ್ಲಿ ಟೈಪ್ ಮಾಡಿ ಕಾಪಿ ಆ್ಯಂಡ್ ಪೇಸ್ಟ್ ಮಾಡಬೇಕು. ಮಾಡಿದ ಮೇಲೆ ನೋಡಿ, ಇಲ್ಲಿ ರಿಲೇಟಿವ್ಸ್ ಅಂದರೆ ಫಾದರ್ ನೇಮ್ ತೊಗೊಂಡಿದ್ದೀವಿ. ಮದುವೆ ಆಗಿದ್ದರೆ ಹಸ್ಬೆಂಡ್ ನೇಮ್ ತೊಗೋಬೋದು. ನೆಕ್ಸ್ಟ್ ಅಂತ ಕೊಡಬೇಕು. ನೋಡಿ, mobile number, self, relative mentioned above. ನೋಡಿ, ಸೆಲ್ಫ್ ಅಂತ ಕೊಟ್ಟರೆ ಮೊಬೈಲ್ ನಂಬರ್ಗೆ OTP ಹೋಗಿಬಿಡುತ್ತೆ. ಇಲ್ಲಾಂದರೆ ರಿಲೇಟಿವ್ ಮೆನ್ಷನ್ಡ್ ಅಬೋವ್ ಅಂತ ಕೊಡಬೇಕು. ಮೊಬೈಲ್ ನಂಬರ್ ಹಾಕಿ ನೆಕ್ಸ್ಟ್ ಕೊಡಬೇಕು. ಇದು ಲಾಸ್ಟ್ ಎಲ್ಲ ಮುಗಿದ ಮೇಲೆ OTP ಹೋಗುತ್ತೆ. ಇಷ್ಟು ಸಿಂಪಲ್ಲಾಗಿ ಮಾಡ್ಬೋದು ಕೆಲಸನ. ನೋಡಿ, ಮೇಲ್ ಐಡಿ ಇದ್ದರೆ ಮೇಲ್ ಐಡಿ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ನೆಕ್ಸ್ಟ್ ಅಂತ ಕೊಡ್ಬೇಕು, ಯಾಕಂದ್ರೆ ಕಂಪಲ್ಸರಿ ಇಲ್ಲ ಅದು. ಆಧಾರ್ ಡೀಟೇಲ್ಸ್ ಇದನ್ನು ಕೂಡ ಕಂಪಲ್ಸರಿ ಇಲ್ಲ, ಆದರೂ ಆಧಾರ್ ನಂಬರ್ ಹಾಕಿ ನೆಕ್ಸ್ಟ್ ಅಂತ ಕೊಡಿ. ನೋಡಿ, ಆಧಾರ್ ನಂಬರ್ ಹಾಕಬೇಕು ಅಂತಲೂ ಏನಿಲ್ಲ, ಆದರೆ ಹಾಕಿದರೆ ಚಲೋ. ಆಧಾರ್ ನಂಬರ್ ಹಾಕಬೇಕು. ಆಧಾರ್ ನಂಬರ್ ಹಾಕಿ ನೆಕ್ಸ್ಟ್ ಅಂತ ಕೊಡಬೇಕು. ನೋಡಿ, ಡೇಟ್ ಆಫ್ ಬರ್ತ್ ಹೆಂಗೆ ಆಧಾರ್ ಕಾರ್ಡಲ್ಲಿ ಇದೆಯೋ ಅದೇ ಪ್ರಕಾರನೇ ಡೇಟ್ ಆಫ್ ಬರ್ತ್ ಹಾಕ್ಬೋದು. ನೋಡಿ, ಜೆಂಡರ್ ನೇಮ್, ಜೆಂಡರ್ ಮೇಲ ಫಿಮೇಲ ಹಾಕಿದ ಮೇಲೇ ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಬರುತ್ತೆ. ನೋಡಿ, ಡೇಟ್ ಆಫ್ ಬರ್ತ್ ಭಾಳ ಇಂಪಾರ್ಟೆಂಟು. ಡೇಟ್ ಆಫ್ ಬರ್ತ್ ಹಾಕಿದ್ವಿ. ನೋಡಿ, self attested copy of document supporting age proof attached, document for proof of date of birth ಅಂತ ಇರುತ್ತೆ, ಅದನ್ನು ತೊಗೋಬೇಕು. Any other documents for proof of birth ಅಂದರೆ if document is not available ಅದು ಕೊಡಬಾರ್ದು, ಫಸ್ಟ್ನೇ ಆಪ್ಷನ್ ಕೊಡಬೇಕು. ನೋಡಿ, ಏನಿಲ್ಲ, ಫಸ್ಟ್ನೇ ಆಪ್ಷನ್ ಕೊಡಬೇಕು. ಇದರಲ್ಲಿ ಆಪ್ಷನ್ ಬರುತ್ತೆ, ಆಧಾರ್ card, birth certificate, PAN card, driving licence ಅಂತ ಬರುತ್ತೆ. ಆಧಾರ್ ಕಾರ್ಡ್ ಆಲ್ರೆಡಿ ಸ್ಕ್ಯಾನ್ ಮಾಡ್ಕೊಂಡಿಟ್ಟಿದ್ದು JPG, PNG, PDF ಫಾರ್ಮೆಟಲ್ಲಿದ್ದರೆ ಅಪ್ಲೋಡ್ ಮಾಡ್ಬೋದು. ನೋಡಿ, ನೆಕ್ಸ್ಟ್ ಅಂತ ಆಪ್ಷನ್ ಬರಬೇಕು. ಬರಲಿಲ್ಲ ಅಂದರೆ ನೆಕ್ಸ್ಟ್ ಏನೋ ತಪ್ಪು ಮಾಡಿದ್ವಿ ಅಂತ ಅರ್ಥ. ನೋಡಿ, present ordinary residence full address, house number ಹೆಂಗೆ ಆಧಾರ್ ಕಾರ್ಡಲ್ಲಿ ಇದೆಯೋ ಅದೇ ಪ್ರಕಾರ ಹಾಕಿ. ಸ್ಟ್ರೀಟ್ ಅಥವಾ ಮೊಹಲ್ ಅಥವಾ ರೋಡ್ ಅಂತ ಇರುತ್ತೆ, ಅದು ಯಾವ ಥರ ಇದೇನೋ ಅದೇ ಪ್ರಕಾರ ಹಾಕಿ. ವಿಲೇಜ್, ಟೌನ್ ಅದನ್ನು ಹಾಕಿ. ನೋಡಿ, ಕನ್ನಡದಲ್ಲಿ ರಾಂಗ್ ಆಗಿ ಬಂದರೆ ರಾಂಗ್ ಆಗಿ ಕನ್ನಡದಲ್ಲಿ ಕಾಪಿ ಆ್ಯಂಡ್ ಪೇಸ್ಟ್ ಆಪ್ಷನ್ ನಿಮಗಂತ ಹೇಳಿದ್ದೀವಿ, ಅದನ್ನು ಮಾಡ್ಕೋಬೇಕು. ಪೋಸ್ಟ್ ಆಫೀಸ್ ಟೈಪ್ ಮಾಡಬೇಕು. ಪಿನ್ ಕೋಡ್ ಹಾಕಿ.
ಪೋಸ್ಟ್ ಆಫೀಸ್ ಹಾಕಬೇಕು. ಅದು ಕನ್ನಡದಲ್ಲಿ ಬರುತ್ತೆ. ಕನ್ನಡದಲ್ಲಿ ತಪ್ಪಾಗಿದ್ದರೆ ಅದನ್ನು ರಿಮೂವ್ ಮಾಡಿ ನೀವು ಕಾಪಿ ಆ್ಯಂಡ್ ಪೇಸ್ಟ್ ಮಾಡ್ಬೋದು. ನೆಕ್ಸ್ಟ್ ತಹಸೀಲ್, ತಾಲೂಕ್ ಅಥವಾ ಮಂಡಲ್ ಅಂತೇನು ತಾಲೂಕು ಹೆಸರು ಹಾಕಬೇಕು. ಅದನ್ನು ಕೂಡ ಕನ್ನಡದಲ್ಲಿ ಸರಿಯಾಗಿರಬೇಕು. ಫುಲ್ಲು ಡೀಟೇಲಾಗಿ ತೋರಿಸ್ತೇವೆ ನೋಡಿ. ಆಲ್ರೆಡಿ ಏನಾದರೂ ತಪ್ಪು ಬಂದರಷ್ಟೇ ಅಷ್ಟು ಕಾಪಿ ಆ್ಯಂಡ್ ಪೇಸ್ಟ್ ಮಾಡ್ಬೋದು. ಇಲ್ಲಾಂದರೆ ಆಲ್ರೆಡಿ ಕರೆಕ್ಟ್ ಬಂದಿದೆ, ಆಲ್ರೆಡಿ ಕರೆಕ್ಟ್ ಇದೆ. ನೆಕ್ಸ್ಟ್ ಡಿಸ್ಟಿಕ್ಕು, ಸ್ಟೇಟು ಆದಮೇಲೆ self attested copy of address proof. Address ಪ್ರೂಫಿಗೆ ಒಂದು ಡಾಕ್ಯುಮೆಂಟ್ಸು, ಅದು ಕೂಡ ಆಧಾರ್ ಕಾರ್ಡು ಕೊಡ್ಬೋದು. ಇಲ್ಲ ಡ್ರೈವಿಂಗ್ ಲೈಸೆನ್ಸು, ಇಂಡಿಯನ್ ಪಾಸ್ಪೋರ್ಟು ಏನಾದರೂ ಇದ್ದರೂ ಕೊಡ್ಬೋದು. ನೀವು ಯಾವುದಿರುತ್ತೋ ಅದನ್ನು ಕೊಡ್ಬೋದು. ನೋಡಿ, ಭಾಳ ಇಂಪಾರ್ಟೆಂಟು. ಏನಾದರೂ ಮಿಸ್ ಆಗಿದ್ದರೆ ಮಾತ್ರ ಕೆಲವೊಂದು ಟೈಮಲ್ಲಿ ನೆಕ್ಸ್ಟ್ ಆಪ್ಷನ್ ಬರೋಲ್ಲ. ನೋಡಿ, ಈಗ ಬಂತು ನೆಕ್ಸ್ಟ್ ಆಪ್ಷನ್ನು. ನೋಡಿ, ಕೆಟಗರಿ ಲೋಕೋಮೋಟಿವು ಏನಾದರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಮಾತ್ರ, ಡಿಸಬಿಲಿಟಿ ಇದ್ದರೆ ಮಾತ್ರ, ಅಂದರೆ ಈ ಅಂಗವಿಕಲರು ಇದ್ದರೆ ಮಾತ್ರ ಇದನ್ನು ಯಾವುದಾದ್ರೂ ಆಪ್ಷನ್ ತೊಗೋಬೇಕು. ಇಲ್ಲಾಂದರೆ ನೋ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟು ಬಿಡಬೇಕು. ನೆಕ್ಸ್ಟ್ ಕೊಡಿ. ಕೊಟ್ಟ ಮೇಲೆ ನೇಮ್ ಆಫ್ ಫ್ಯಾಮಿಲಿ ನಮ್ಮ ಮೆಂಬರ್. ಇಲ್ಲಿ ಭಾಳ ಇಂಪಾರ್ಟೆಂಟ್ ಒಂದಿದೆ. ಆ ಊರವ್ರದ್ದೊಬ್ರದ್ದು ಯಾರಾದರೂ ಸಂಬಂಧಿಕರದು ಹೆಸರು ಹಾಕಿ ಅವ್ರ ರಿಲೇಷನ್ ಟೈಪ್ ಏನಾಗುತ್ತಾರೆ ಅವ್ರದ್ದು voter ID. ಅಂದರೆ ಇವರು ಯಾರು ಹಾಕ್ತಾಯಿದ್ದೀವೋ ಅವ್ರ ತಂದೆ ತಾಯಿ, ಅಕ್ಕ ತಂಗಿದ್ದರು, ಅಣ್ಣ ತಮ್ಮಂದಿರದು ಯಾರಾದರೂ ಇದ್ದರೆ ಹಾಕಬೇಕು. ಎಲ್ಲಿ ಪ್ರೂಫ್ ಇಲ್ಲ ಅಂದರೆ ಯಾರ್ದಾದರೂ ಅವ್ರ ಊರು ಮನೆ ಬಾಜು ಇದ್ದವ್ರದ್ದು ಬೇಕಾದ್ರೆ ತೊಂದು ನೇಮ್ ಆಫ್ ಫ್ಯಾಮಿಲಿ ಮೆಂಬರ್ ಅಂತ ಹಾಕಬೇಕು, ಹೆಸರು ಹಾಕಬೇಕು. ಹೆಸರು ಹಾಕಿ ನೆಕ್ಸ್ಟ್ ಏನಿದೆ, ರಿಲೇಷನ್ಶಿಪ್ ವಿತ್ ಅಪ್ಲಿಕೆಂಟ್ಸ್. ನೋಡಿ, ಫಾದರ್, ಮದರ್, ಹಸ್ಬೆಂಡ್ ಬರುತ್ತೆ. ಇಲ್ಲ legal guardian in case of, ನೋಡಿ, ತಂದೆ ತಾಯಿ ಗಂಡಂದು ಮೂರು ಇಲ್ಲಂದರೂ legal guardian in case of orphan ಅಂತ ಈಸ ಹಾಕ್ಬೋದು. ನೆಕ್ಸ್ಟ್ ಅಂತ ಕೊಡಬೇಕು. ಹೆಸರು ಹಾಕಿದ್ವಿ, ಅವ್ರದ್ದು ನೇಮ್, voter ID ಕೂಡ ಹಾಕಿದ್ವಿ. ಯಾಕಂದರೆ ಇದು ಯಾಕೆ ಹಾಕ್ತಾರೆ ಅಂದರೆ, ಇದು ಹಾಕೋದ್ರಿಂದ ಅವ್ರ ಆಜು ಬಾಜುನೇ ಬರುತ್ತೆ ಅವರು ವೋಟರ್ ಲಿಸ್ಟ್, ಅದಕ್ಕೆ ತಗೊಳ್ಳೋದು. ನೋಡಿ, ವಿಲೇಜ್ ಟೌನ್ ಹಾಕಬೇಕು ಡಿಕ್ಲರೇಷನಲ್ಲಿ, ಸ್ಟೇಟ್ ಹಾಕಬೇಕು, ಡಿಸ್ಟಿಕ್ ಹಾಕಬೇಕು. ಡಿಸ್ಟಿಕ್ ಹಾಕಿದ ಮೇಲೆ I am ordinarily resident address at mention section. ಅವ್ರು ಎಷ್ಟು ವರ್ಷದಿಂದ ಪರಿಚಯ ಅಂತ ಒಂದು ಇದು ಕೇಳುತ್ತೆ, ಅದನ್ನು ಹಾಕ್ಬೋದು, ತಗೋಬೋದು ನೀವು. ಹಾಕಿದ ಮೇಲೆ ನೆಕ್ಸ್ಟ್ ನೋಡಿ, I am ordinary ಅಂದರೆ ಎಷ್ಟು ವರ್ಷದಿಂದ ಪರಿಚಯ ಅಂತ ಹಾಕಬೇಕು, ಪ್ಲೇಸ್ ಹಾಕಬೇಕು, ನೆಕ್ಸ್ಟ್ ಕೊಡಬೇಕು.
ನೆಕ್ಸ್ಟ್ ಕೊಟ್ಟ ಮೇಲೇ ಸೆಂಡ್ OTP option ಬರುತ್ತೆ. ನೋಡಿ, ಯಾವುದು ಕ್ಯಾಪ್ಚ ಯಾವುದಿದೆ ಅದನ್ನು ಕರೆಕ್ಟ್ ಹಾಕ್ಕೊಂಡು ಸೆಂಡ್ OTP ಅಂತ ಕೊಡಬೇಕು. ನೋಡಿ, ಇದು ನಾವು ಹಾಕ್ತಾ ಇರೋದು. ನೋಡಿ, ಇಷ್ಟೊಂದು ABCDಯಿಂದ ಎಲ್ವರೆಗೂ ಇದೆ, ತುಂಬಬೇಕು ಕರೆಕ್ಟಾಗಿ. ಸೆಂಡ್ OTP ಅಂತ ಕೊಡಬೇಕು. ನೋಡಿ, ಕ್ಯಾಪ್ಚ ರಾಂಗ್ ಆಗಿರೋದ್ರಿಂದ OTP ಹೋಗೋಲ್ಲ. OTP ಹೋಗ್ಬೇಕಾದ್ರೆ ಕ್ಯಾಪ್ಚ ಸರಿಯಾಗಿರಬೇಕು. ಸಿಂಪಲ್ ಆಗಿದೆ. ಸೆಂಡ್ OTP ಅಂತ ಕೊಡಿ. ಎಂಟ್ರ್ ಅವರಿಗೆ ಕಾಲ್ ಮಾಡಿ, ಇಲ್ಲಾಂದರೆ ಮುಂದೆ ಇದ್ದರೆ ಅವ್ರೇನು OTP ಬಂದಿರುತ್ತೆ, ಅದನ್ನು OTP ಹಾಕಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಕೊಡಿ. ಬಹಳ ಸಿಂಪಲ್ ಇದೆ. ನೋಡಿ, ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಕೊಟ್ಟ ಮೇಲೆ ಈ ಥರ ಬರುತ್ತೆ. ಏನಾದರೂ ತಪ್ಪಿದರೆ ಕೀಪ್ ಎಡಿಟಿಂಗ್ ಅಂತ ಒಂದು ಆಪ್ಷನ್ ಇರುತ್ತೆ, ಎಡಿಟಿಂಗ್ ಮಾಡ್ಬೋದು, ಇಲ್ಲಾಂದರೆ ಸಬ್ಮಿಟ್ ಕೊಡ್ಬೋದು. ಎಲ್ಲನೂ ನೋಡಬೇಕು. ಒಂದು ಏನಾದರೂ ಮಿಸ್ಟೇಕ್ ಆಗಿದ್ದರೆ ಮಾತ್ರ ಕೀಪ್ ಎಡಿಟಿಂಗ್ ಅಂತ ಕೊಡ್ಬೋದು, ಇಲ್ಲ ಸಬ್ಮಿಟ್ ಕೊಡಬೇಕು. ಸಿಂಪಲ್ ಆಗಿದೆ, ವೆರಿ ವೆರಿ ಸಿಂಪಲ್. ಸಬ್ಮಿಟ ಕೊಡಿ, ಎಸ್ ಅಂತ ಕೊಡಿ. Are you sure want to download acknowledgement ಅಂತ ಕೊಡಿ. ಅಕ್ನಾಲಜ್ಮೆಂಟು ಡೌನ್ಲೋಡ್ ಮಾಡ್ಕೋಬೇಕು, ಯಾಕಂದರೆ ಪ್ರೂಫಿಗೆ ಇರಬೇಕು. ಇದು ಎಷ್ಟು ದಿನದಲ್ಲಿ ಆಗುತ್ತೋ ಅವಾಗ ಅವಾಗ ಚೆಕ್ ಮಾಡ್ಕೊಂಡಿದ್ದು. ಇದು ಅಕ್ನಾಲಜ್ಮೆಂಟ್ ಡೌನ್ಲೋಡ್ ಆದರೆ ನೀವು ಅದೊಂದು ಕಸ್ಟಮರ್ಗೆ ಕೊಡಬೇಕು. ಕೊಟ್ಟು ಒಂದು ತಿಂಗಳ 15 ದಿನ ಬಿಟ್ಟು ಅದನ್ನು ಬೇಕಾದರೆ ನೀವು ಡೌನ್ಲೋಡ್ ಮಾಡ್ಬೋದು. ಇಷ್ಟೇ ನೋಡಿ, ಸಿಂಪಲ್ ಆಗಿದೆ. ಹೊಸ voter ID ಯಾವ ಥರ ಹಾಕೋದಂತ ಲೈವ್ ಪ್ರೂಫಲ್ಲಿ ವಿತ್ ಡೀಟೇಲ್ ನಿಮಗೆ ತೋರಿಸಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಮತ್ತು ಯಾವ ಥರ ವಿಡಿಯೋ ಬೇಕಂದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡ್ಬೋದು. Thanks for watching. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಮ್ಮದೆಲ್ಲ ವಿಡಿಯೋಗಳು ಲೈವ್ ಪ್ರೂಫಲ್ಲೇ ವಿತ್ ಡೀಟೇಲ್ ಆಗಿರುತ್ತೆ. Thanks for watching. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. Thank you.